ಇದು ನಾಯಿ.
ಬಂದ್ಬಿಡ್ತಮೇಲೆ ಅಲ್ಲಿಂದ.
ಬೊಗಳ್ತಾ ಹೋದ. ಸುಮ್ಮನೆ ಬೊಗಳಲ್ಲ ಇದು ನಾಯಿ. ಈ ಮನುಷ್ಯ ಅಜ್ಞಾನಿ, ಏನು ಕಾಣದೆ ಬೊಗಳ್ತಾನ ಮನುಷ್ಯ. ಮನ್ಲಿ ಬೊಯ್ತದ ಗೊತ್ತಾ? ಐ ಮುದೇವಿ, ಅದಕ್ಕೆ ನಾಯಿ ನಂಗ ಬೊಗಳದೆ, ಏನು ಕಾಣದೆ ನಾಯಿ ನಂಗೆ ಯಾಕೆ ಬೊಗಳದೆ ಅಂತ ಬೊಯ್ತಾರ ನೋಡಿ.
ಕೈಯ ಕೈಯ ಅಂತಿದೆಯಲ್ಲ.
ಕೈಯ ಕೈಯ ಅಂತಿದೆಯಲ್ಲ, ಅದಕ್ಕೆ ನಾಯಿ ನಂಗೆ ಅರ್ದೆ, ಏನು ಕಾಣದೆ ನಾಯಿ ನಂಗೆ ಯಾಕದಂಗ ಮಾತಾಡದೆ ಅಂತಾರ. ಅದು ನಾಯಿ ಸುಮ್ಮನೆ ಬೊಗಳಲ್ಲ ಜಗತ್ತಿನಲ್ಲಿ. ನೋಡಿ, ಅದು ನಾಯಿ ಅಂತೀವಿ. ನಾಯಿಗಿಂತ ನಿಯತ್ತು ಪ್ರಾಣಿ ಯಾವ್ದು ಇಲ್ವಂತ ನೋಡಿ. ನಮ್ಮ ಮನೆ ಒಳಗ್ ಸೇರ್ಸಲ್ಲ ಅದ ನಾಯಿ, ಆಚೆ ಬಿಸಾಕ್ಬಿಡ್ತೀವಿ. ಈ ನೋಡಿ, ನಾಯಿ ಯಾವತ್ತೂ ನಾವು ನಾಯಿ ಸಾಕಿದ್ರ ನಮ್ಮ ಒಡೆಯ ಚೆನ್ನಾಗಿರ್ಲಿ ಅಂತ ಅರ್ಸ್ತದಂತ, ಮನೆ ಯಜಮಾನ ಯಜಮಾನಿಗೆ ಚೆನ್ನಾಗಿರ್ಲಿ ಅಂತ, ಹೆಚ್ಚೊಕ್ಕಲಾಗ್ಲಿ ಅಂತಂತ ಅದು.
ಅದ್ ನಿಜ. ಅದ್ ನಿಜ.
ಇದ್ರ ಕೊತ್ತಿ. ಇದ ಮನ ಒಳಗ್ ಸಾಕತ್ತೀವಿ. ಇದು ನಮ್ಮ ಯಜಮಾನಗಿತ್ತಿ ಕಣ್ಣಿಂಗೋಲಿ ಅಂತಂತ.
ಕಣ್ಣ.
ಯಾಕೆ ಹೇಳಿ? ಕಣ್ಣು ಮುಚ್ಕೊಂಡ್ರೆ ಹಾಲು ಕುಡ್ಕೋಬಹುದು ಅಂತ.
ಹೌದೌದು, ಬಕೆಟ್ ಹಾಲು.
ಒಂದ್ ಬಕೆಟ್ ಹಾಲೇ ಎಲ್ಲ ಕುಡ್ಕೋಬಹುದು ಅಂತ. ಈ ಕೊತ್ತಿ ನೋಡಿ, ಕೆಟ್ಟವ್ರನ್ನ ನಾವ್ ಯಾವತ್ತೂ ಮನೆ ಒಳಗ್ ಕುಡ್ಕೋತೀವಿ, ಒಳ್ಳೆಯವ್ರನ್ನ ಆಚೆ ಇಡ್ತೀವಿ. ನೋಡಿ, ನಾಯಿ ಇದು ನಮ್ಮ ಕುಟುಂಬ ಚೆನ್ನಾಗಿರ್ಲಿ, ನಮ್ಮ ಯಜಮಾನ ಹೆಚ್ಚೊಕ್ಕಲಾಗ್ಲಿ ಅಂತ. ಯಾಕಂದ್ರೆ ಒಂದೊಂದು ತುತ್ತು ಜಾಸ್ತಿ ಆದ್ರೆ ನಂಗೆಲ್ಲ ಊಟ ಹಾಕ್ತಾರ ಅಂತ ಅರ್ಸುತ್ತಂತೆ. ನಾಯಿ ನಾವು ಆಚೆ ಇಡ್ತೀವಿ. ಈ ಕೊತ್ತಿ ಕಣ್ಣಿಂಗೋಲಿ ಅಂತಂತ ಅಂತ ಮನೆ ಒಳಗ್ ಕುಡ್ಕೋತೀವಿ. ಅದಕ್ಕಾಗಿ ಒಳ್ಳೆತನಕ್ಕೆ ಬೆಲೆ ಇಲ್ಲ, ಕೆಟ್ಟವರಿಗೆ ಕಾಲ ಈಗ. ಅದರಿಂದ ಕಥಾಭಾಗದಲ್ಲಿ.